ಜೈ ಶ್ರೀರಾಮ್. ನಮ್ಮ ಭಾಗ ಒಂದರಲ್ಲಿ ಸ್ವಾಮಿಯವರಿಗೆ ಪಂಚಾಮೃತ ಸೇವೆಯಾಗಿದೆ. ತಂತ್ರವಾಗಿ ಈಗ ಧೂಪ ದೀಪ ನೈವೇದ್ಯ ಸ್ವಾಮಿಯವರಿಗೆ ಮಹಾಮಂಗಳಾರತಿ ಇರುವುದು. ಅಗರು ಚಂದನ ಗುಗ್ಗಳಿಯ ದಿವ್ಯಗಂಧದ ಪುಡಿಗಳ ಧೂಪ ಹಾಕಿ ಮೇಲಕ್ಕೆತ್ತಿರೆ ಗುಡಿಯ ತುಂಬ ಘಮ ಘಮ. ಅಂಧಕಾರವ ಹೋಗಲಾಡಿಸೋ ಜಗಕ್ಕೆ ಬೆಳಕನ್ನು ನೀಡಯ. ಸೂರ್ಯಚಂದ್ರರ ಶಕ್ತಿದಾತೆಗೆ ಧೂಪದಾರತಿ ಬೆಳಗುವೆ, ಧೂಪದಾರತಿ ಬೆಳಗುವೆ. ಹರಿ ಓಂ. ಓಂ ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿತನಾಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ವಂಸಾಮೋಹನರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ವಿಶ್ವಾಮಿತ್ರಾಂತರಂಗಾಯ ಮಿಥಿಲಾನಗರೀಪತಯೇ ವಾಖ್ಯಾನಾಂ ಪರಿಪಾಕಾಯ ಭವ್ಯರೂಪಾಯ ಮಂಗಳಂ. ಓಂ ನಮೋ ನಾರಾಯಣಾಯ ಶ್ರೀಮನ್ನಾರಾಯಣ ಶರಣೋ ಶರಣಂ ಪ್ರಪದ್ಯೆ. ಶ್ರೀಮತೆ ನಾರಾಯಣಾಯ ನಮಃ. ಓಂ ದೇವದೇವೋತ್ತಮಸ್ಯ ದೇವತಾ ಸಾರ್ವಭೌಮಸ್ಯ ಅಖಿಲಾಂಡಕೋಟಿ ಬ್ರಹ್ಮಾಂಡನಾಯಕಸ್ಯ ವೃಕ್ಷಗಂಧರ್ವಸೇವಿತಾ ಸ್ವಾಮಿಂ ಪರಾಕ್ ಋಗ್ವೇದಂ ಮಮ ಧಾರಯ. ಹರೇ ಓಂ. ಅಗ್ನಿಮೇಳೆ ಪುರೋಹಿತಂ ಯಜ್ಞಸ್ಯ ದೇವಮೃತ್ವಿಜಂ ಓತಾರ್ ರತ್ನದಾತಂ. ಹರಿಃ ಓಂ ಹರಿಃ ಓಂ ಸ್ವಸ್ತಿ. ಹರಿಃ ಓಂ. ಓಂ ಚಿತ್ತಂ ಜರಕಾಲೆ ವಂದನ್ನ ಜವಿತ್ತ வன்பத்தாமரையடைய பாதம் ஏழாய் பெத்தம்மே எத்தண்ணம் தலத்தில் பிறந்த நீங்கொத்தே விளங்களை இல்லாமல் எத்த பறை கொள்வா நன்னர்கான் கோவிந்தா. எத்தை கமேளால் பரமிக்க வந்தன்னாட முத்தாமேய மனಕ್ಕೆ நாம ஜெயப மத்தை நம்க மங்கள் மாதையில் ஊரெம்பாவாய்.
ರಾಘವ ರಾಜ ರಾಮ ಪತಿತ ಪಾವನ ಸೀತಾರಾಮ ಸೀತಾರಾಮ सीताराम भज प्यारे तू सीताराम। सुंदर विग्रह मेघा श्याम, गंगा तुलसी शालिग्राम। सुंदर विग्रह मेघा श्याम, गंगा तुलसी शालिग्राम। रघुपति राघव राजा राम, पतित पावन।
ಹಾಗೆ ಈ ಸ್ವಾಮಿಯವರ ಎಲ್ಲ ಷೋಡೋಪಚಾರಗಳು ಮುಕ್ತಾಯವಾಗಿದ್ದು, ಹಾಗೆ ಈ ದೇವಾಲಯವನ್ನು ಜನಮೇಜಯರಾಜ ಪ್ರತಿಷ್ಠಾಪನೆ ಮಾಡಿದ್ದಾರೆಂಬ ಒಂದು ಮಾಹಿತಿ ಇದೆ. ಹನ್ನೆರಡನೇ ಶತಮಾನದಲ್ಲಿ ಈ ಸ್ವಾಮಿಯವರನ್ನು ಪ್ರತಿಷ್ಠಾಪಿಸಿದ್ದು. ಜನಮೇಜಯರಾಜ ಅವನ ಕುಷ್ಠರೋಗ ನಿವಾರಣಾರ್ಥವಾಗಿ ಸರ್ಪ ಸಂಕುಲವನ್ನು ನಾಶ ಮಾಡುತ್ತಾ ಬಂದಂತಹ ಸಮಯದಲ್ಲಿ ಅವನಿಗೆ ಕುಷ್ಠರೋಗ ಪ್ರಾಪ್ತಿಯಾಗುವುದು. ಅದನ್ನು ನಿವಾರಣೆ ಮಾಡಬೇಕೆಂದು ಹೇಳಿ ಋಷಿಮುನಿಗಳು ಹೇಳಿದಾಗ, ಆಗ ಆ ನಿವಾರಣೆ ಮಾಡೋದು ಯಾವ ರೀತಿ ಎಂಬ ಒಂದು ಮಾಹಿತಿಗೋಸ್ಕರ ಸೂರ್ಯದೇವನ ಮೊರೆ ಹೋಗ್ತಾನೆ. ಆಗ ಸೂರ್ಯದೇವರ ಒಂದು ಪ್ರತಿಷ್ಠಾಪನೆಯನ್ನು ಮಾಡಿ ತಂತ್ರವಾಗಿ ಅವನು ರಾಜ್ಯಭಾರ ಮಾಡುತ್ತಾ ದಕ್ಷಿಣ ಭಾರತ ಕಡೆ ಬಂದಾಗ ಈ ಭಾಗದ ಒಂದು ಪ್ರಾಂತ್ಯದಲ್ಲಿ ಈ ಸ್ವಾಮಿಯವರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಎಂಬ ಒಂದು ಹಿನ್ನೆಲೆ ಇದೆ. ಹಾಗೆ ಯಾರಿಗೆ ಸಹ ಒಂದು ಕಾಳಸರ್ಪದೋಷ ಇರುವುದು ಅವರು ಈ ಸ್ವಾಮಿಯನ್ನು ಧ್ಯಾನಿಸಿ ಅವನ ಒಂದು ಪೂಜಿಸಿದರೆ ಅವರ ಒಂದು ಸರ್ಪದೋಷ ನಿವಾರಣೆ ಆಗುವುದು ಎಂದು ಮಾಹಿತಿ ಇದೆ. ಹಾಗೆ ಸಹ ಸ್ವಾಮಿಯವರ ದ್ವಾರ ಬಾಗಿಲಿನಲ್ಲಿ ಆ ಸರ್ಪಗಳನ್ನು ಕೆತ್ತನೆ ಮಾಡಲಾಗಿದೆ. ಆ ದ್ವಾರ ಬಾಗಿಲಲ್ಲಿ ಎರಡು ಸಹ ಎರಡು ಬಾಗಿಲಲ್ಲೂ ಸಹ ಆ ಒಂದು ನಾಗನ ಒಂದು ಭಾವಚಿತ್ರವನ್ನು ನೀಡಲಾಗಿದೆ. ಇದು ಪುರಾತನ ದೇವಾಲಯವಾಗಿದ್ದು ಸೋರೆಕುಂಟೆ ಗ್ರಾಮದಲ್ಲಿ ಬೆಳ್ಳಾವಿ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆಯಲ್ಲಿ ಈ ದೇವಾಲಯವಿದೆ. ಜೈ ಶ್ರೀರಾಮ್.